ಪ್ರೀತಿಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ ಕಳೆದ ವರ್ಷ SSLC ಪರೀಕ್ಷೆಯಲ್ಲಿ ಪರೀಕ್ಷೆ 1, 2 ಮತ್ತು 3 ಮೂರೂ ಪರೀಕ್ಷೆಗಳಲ್ಲಿ ಟ್ರಿಗ್ನೋಮೆಟ್ರಿ ಅಥವಾ ತ್ರಿಕೋನಮಿತಿ ಈ ಅಧ್ಯಾಯದಲ್ಲಿ 2 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳನ್ನು ಈ ವಿಡಿಯೋ ಪಾಠದಲ್ಲಿ ಬಿಡಿಸ್ತಾ ಇದ್ದೇನೆ. ಈಗ ನೋಡಿ, ಇಲ್ಲಿ ಒಂದು ಲೆಕ್ಕ ಇದೆ. ಇದು ಪರೀಕ್ಷೆ 1ರಲ್ಲಿ ಕೊಟ್ಟಿರುವಂಥ ಲೆಕ್ಕ. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ABC = 90 degree ಆಗಿದೆ. ಹಾಗಾದರೆ ಕೆಳಗಿನವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಸೈನ್ ಆಲ್ಫಾ ಮತ್ತು ಟ್ಯಾನ್ ಟೀಟಾವನ್ನು ಕಂಡುಹಿಡಿಬೇಕಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಈ ಲೆಕ್ಕ ಎಷ್ಟು ಚೆನ್ನಾಗಿದೆ ಅಂದರೆ, ಫಸ್ಟಿಂದು ಸೈನ್ ಆಲ್ಫಾ ಕೇಳಿದ್ದಾರೆ, ಎರಡನೇದು ಟ್ಯಾನ್ ತೀಟಾ ಕೇಳಿದ್ದಾರೆ. ನೋಡಿ, ಇಲ್ಲಿ ಒಂದು ಲಂಬಕೋನ ತ್ರಿಭುಜ ಇದೆ. ಅವರೇ ಹೇಳಿಬಿಟ್ಟಿದ್ದಾರೆ ಕೋನ ABC = 90 degree, ಹಾಗಾಗಿ ಇದು ಲಂಬಕೋನ ತ್ರಿಭುಜ ಅಂತ ಆಯಿತು. ಇಲ್ಲಿ ನೋಡಿ, AB 3 ಮಾನ 3 ಯೂನಿಟ್ಸ್ ಇದೆ, BC 4 ಇದೆ, AC ಅಂದರೆ ಹೈಪಾಟೆನ್ಯೂಸ್ 5 ಇದೆ. ಆ ಪ್ರಕಾರ ಇದು 3 4 5 ಅಂದರೆ ಪೈಥಾಗೋರಿಯ ತ್ರಿವಳಿ, ಪೈಥಾಗೋರಿಯನ್ ಟ್ರಿಪ್ಲೆಟ್ ಆಯಿತು. ಅವರೇ ಕೊಟ್ಬಿಟ್ಟಿದ್ದಾರೆ 3 ವ್ಯಾಲ್ಯೂನು, ಹಾಗಾಗಿ ಸುಲಭ ಆಗುತ್ತೆ ಅದು. ಈಗ ನಾವಿಲ್ಲಿ ಸೈನ್ ಮತ್ತು ಟ್ಯಾನ್ ಇವೆರಡರ ಅನುಪಾತವನ್ನು ನಾವು ಕಂಡುಹಿಡಬೇಕು, ರೇಷಿಯೋ, ಟ್ರಿಗ್ನೋಮೆಟ್ರಿಕ್ ರೇಷಿಯೋವನ್ನು ಕಂಡುಹಿಡಬೇಕು. ನೋಡಿ, ಮೊದಲನೇದಾಗಿ ನಾವು ಸೈನ್ ತೀಟಾ, ನೋಡಿ ಇಲ್ಲಿ ಆಲ್ಫಾ ಕೊಟ್ಟಿದ್ದಾರೆ, ಇಲ್ಲಿ ಟ್ಯಾನಿಗೆ ತೀಟಾ ಕೊಟ್ಟಿದ್ದಾರೆ. ಈಗ ನಾವು ಯಾವುದನ್ನು ಪರಿಗಣಿಸ್ತೀವಿ ನೋಡಬೇಕು. ಈಗ ಮೊದಲನೇದಾಗಿ ನಾನು ಯಾಕೆಂದರೆ ಸೈನನ್ನು ಕಂಡುಹಿಡಬೇಕು. ಸೈನಿನ ರೇಷಿಯೋ ಏನು? ಆಪೋಸಿಟ್ ಡಿವೈಡೆಡ್ ಬೈ ಹೈಪಾಟಿನ್ಯೂಸ್. ಕನ್ನಡದಲ್ಲಿ ಹೇಳಿದರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ. ನೋಡಿ ಚಿತ್ರದಲ್ಲಿ ನೋಡಿ, 90 ಡಿಗ್ರಿಯ ಎದುರುಗಡೆ ಇರುವಂಥದ್ದೇನಿದೆ ಇದು ವಿಕರ್ಣ, ಇಂಗ್ಲೀಷ್ನಲ್ಲಿ ಹೈಪಾಟಿನ್ಯೂಸ್ ಅಂತ ಬರಿತೀವಿ. ಹಾಗಾಗಿ AC ವಿಕರ್ಣ ದೊಡ್ಡ ಬೆಲೆ ಆಗಿರುತ್ತೆ. 3 4 5ರಲ್ಲೇ ದೊಡ್ಡದೇ ಅದು 5, ಮತ್ತು ಅದು 90 ಡಿಗ್ರಿ ಎದುರುಗಡೆ ಇರುತ್ತದು. ನೆಕ್ಸ್ಟ್ ಇನ್ನೊಂದು, ಈಗ ಆಪೋಸಿಟ್ ಮತ್ತು ಅಡ್ಜಸೆಂಟ್ ಅಂದರೆ ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹುಗಳನ್ನು ಕಂಡುಹಿಡಿಯೋದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದರೆ ಯಾವ ಕೋನವನ್ನು ನಾವು ಪರಿಗಣಿಸ್ತೀವೋ ಅದ್ರ ಮೇಲೆ ಆಗುತ್ತೆ. ಇಲ್ಲಿ ನಾವು ಆಲ್ಫಾವನ್ನು ಪರಿಗಣಿಸ್ತಾ ಇದ್ದೀವಿ. ಈಗ ಸೈನ್ ಆಲ್ಫಾ ಕಂಡುಹಿಡಬೇಕಿರೋದ್ರಿಂದ ಆಲ್ಫಾವನ್ನು ನಾವು ಲೆಕ್ಕಕ್ಕೆ ತಗೊಂಡಾಗ ಆಲ್ಫಾದ ಎದುರುಗಡೆ ಇರುವಂಥದ್ದು ಬಾಹು ಯಾವುದು, ಸೈಡ್ ಯಾವುದು, AB. ಅದನ್ನೇ ನಾವು ಅಭಿಮುಖ ಬಾಹು ಅಂತ ಪರಿಗಣಿಸ್ಬೇಕು. ಈಗ ಇಲ್ಲಿ ಅಭಿಮುಖ, ಆಪೋಸಿಟ್ ಸೈಡ್ ಅಂತ ಅನ್ಬೇಕೀಗ. ಆಪೋಸಿಟ್ ಸೈಡ್ ನೋಡಿ, ವಿಕರ್ಣ ಅಂತೂ ಆಗಿದೆ, ಆಪೋಸಿಟ್ ಆಯಿತು. ಈಗ ಅಡ್ಜಸೆಂಟ್ ಉಳಿದಿದ್ದು ಯಾವುದು ಅಂದರೆ ಅಡ್ಜಸೆಂಟ್ ಪಾರ್ಶ್ವಬಾಹು ಅಂತ ಕರಿತೀವಿ. ಪಾರ್ಶ್ವಬಾಹು, ಅಡ್ಜಸೆಂಟ್ ಸೈಡ್. ನೋಡಿ, ಈಗ ಆಲ್ಫಾ ಲೆಕ್ಕಕ್ಕಿಟ್ಕೊಂಡು ನಾವು ಸೈನ್ ಆಲ್ಫಾವನ್ನು ಕಂಡುಹಿಡಿಯೋಣ. Sine alpha is equal to opposite by hypotenuse. ಹಾಗಾಗಿ ಏನಾಗುತ್ತೆ, ಆಪೋಸಿಟ್ ವ್ಯಾಲ್ಯೂ ಏನು, ಆಪೋಸಿಟ್ ಅಂದರೆ 3, ಹೈಪಾಟಿನ್ಯೂಸ್ ಅಂದರೆ 5 ಆಯಿತು. ನೋಡಿ, ಇದು ಸೈನ್ ಆಲ್ಫಾ ಇಟ್ಕೊಂಡು, ಸೈನ್ ತೀಟಾ ಆಗಿದ್ದರೆ ಮತ್ತೆ ಬೇರೆ ಆಗಿಬಿಡ್ತಿತ್ತು. ಯಾಕಂದ್ರೆ ತೀಟಾ ಇಟ್ಕೊಂಡಾಗ ಮತ್ತೆ ನಮ್ಮ ಆನ್ಸರ್ಗಳು ಬೇರೆ ಬೇರೆ ಆಗುತ್ತೆ, ಬಾಹುಗಳು ಬೇರೆ ಬೇರೆದು ಬರುತ್ತೆ. ಈಗ ನೋಡಿ ಎರಡನೇದು ನೋಡೋಣ. ಇದು ಮೊದಲೇದಾಯ್ತಾ, ಈಗ ಎರಡನೇದು ಟ್ಯಾನ್ ತೀಟಾ. ಈ ಲೆಕ್ಕ ಬಹಳ ಹೇಳ್ಕೊಡ್ಲಿಕ್ಕೆ ಬಹಳ ಚೆನ್ನಾಗಿದೆ, ಯಾಕೆಂದರೆ ಒಂದು ಆಲ್ಫಾದಲ್ಲಿ ಒಂದು ತೀಟಾದಲ್ಲಿ ಕೇಳೋದ್ರಿಂದ ಕನ್ಫ್ಯೂಷನ್ಗಳು ಈ ಲೆಕ್ಕದಲ್ಲೇ ಕ್ಲಿಯರ್ ಆಗೋಗುತ್ತೆ. ನೋಡಿ, ಟ್ಯಾನ್ ತೀಟಾ, ಟ್ಯಾನಿಗೇನು ಆಪೋಸಿಟ್ ಬೈ ಅಡ್ಜಸೆಂಟ್, ಅದರ ಟ್ರಿಗ್ನೋಮೆಟ್ರಿಕ್ ರೇಷಿಯೋ. ಕನ್ನಡದಲ್ಲಿ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ನೋಡಿ, ಈಗ ಇಲ್ಲಿ ಅಭಿಮುಖ 3 ಪಾರ್ಶ್ವ 4 ಅಂತ ಹೇಳಕ್ ಬರೋದಿಲ್ಲ. ನಾವೀಗ ಆಲ್ಫಾವನ್ನು ರೆಫರೆನ್ಸ್ ಇಟ್ಕೊಳ್ಳಂಗಿಲ್ಲ, ಈಗ ನಾವು ತೀಟಾವನ್ನು ರೆಫರೆನ್ಸ್ ಇಟ್ಕೋಬೇಕಾಗತ್ತೆ. ನೋಡಿ, ನಾವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಈಗ ತೀಟಾವನ್ನು ಲೆಕ್ಕಕ್ಕೆ ತಗೊಂಡ್ರೆ ಈಗ ನೋಡಿ, ವಿಕರ್ಣ ಅಂತೂ ಯಾವಾಗಲೂ 90 ಡಿಗ್ರಿ ಎದುರುಗಡೆನೇ ಇರುತ್ತೆ ಹೈಪಾಟಿನಸ್, ಇದ್ರದ್ದೇನು ಸಮಸ್ಯೆ ಇಲ್ಲ. ನಾವು ಆಪೋಸಿಟ್ ಮತ್ತು ಅಡ್ಜಸೆಂಟ್, ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹುವನ್ನು ನಾವು ಆಯ್ಕೆ ಮಾಡ್ಕೋಬೇಕಾದಾಗ, ಗುರುತಿಸಬೇಕಾದ ಸಂದರ್ಭದಲ್ಲಿ ನಾವು ಯಾವ ಕೋನವನ್ನು ರೆಫರೆನ್ಸ್ ಇಟ್ಕೊಂಡಿದ್ದೀವಿ ಈಗ, ಅದು ಬಹಳ ಇಂಪಾರ್ಟೆಂಟ್. ಈಗ ತೀಟಾದ ಎದುರುಗಡೆ ಇರೋದೇ ಅದು, ಇದು ಅಭಿಮುಖ ಬಾಹು ಅಂದರೆ ಅಪೋಸಿಟ್ ಸೈಡ್. ಈಗ ಉಳಿದಂತೆ ಇರೋದು ಪಾರ್ಶ್ವ ಬಾಹು, ಅಡ್ಜಸೆಂಟ್ ಸೈಡ್. ಈಗ ನೋಡಿ, ಟ್ಯಾನ್ ತೀಟಾ ಅಂದರೆ ಅಪೋಸಿಟ್ ಬೈ ಅಡ್ಜಸೆಂಟ್, ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವ. ಅಭಿಮುಖ ಯಾವುದಿದೆ, ಎಷ್ಟಿದೆ ಅಭಿಮುಖ? ಈ ತೀಟ ಹಿಡಿದಾಗ 4 ಇದೆ. ನೆಕ್ಸ್ಟ್ ಪಾರ್ಶ್ವ ಎಷ್ಟಿದೆ, 3 ಇದೆ. ನೋಡಿ, 4/3 ಆಯಿತು. ಈ ಪ್ರಕಾರವಾಗಿ ನಾವು ಇದೇ ಥರ ಉಳಿದೆಲ್ಲ ಅನುಪಾತಗಳನ್ನು, ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ಗಳನ್ನು ಕಂಡುಹಿಡಿಬೋದು. ಯಾವುದರಲ್ಲಿ? ಆಲ್ಫಾದಲ್ಲೂ ಸಹ ಮತ್ತು ತೀಟಾದಲ್ಲೂ ಸಹ ಕಂಡುಹಿಡಿಬೋದು. ಆದರೆ ಇಲ್ಲಿ ಈ ಎರಡೇ ವ್ಯಾಲ್ಯೂಸ್ಗಳಿಗೆ ಕೇಳಿರೋದ್ರಿಂದ ಇದೊಂದಕ್ಕೆ ಅಂಕ, ಇದಕ್ಕೆ ಒಂದು ಅಂಕ, ಸುಲಭವಾಗಿ 2 ಅಂಕವನ್ನು ಪಡಿಬೋದು. ನೋಡೋಣ ಈಗ ಎರಡನೇ ಪೇಪರ್ನಲ್ಲಿ ಅಂದರೆ ಎಕ್ಸಾಮಿನೇಷನ್ 2ನಲ್ಲಿ ಈ ವಿಭಾಗದಲ್ಲಿ ಇದೇ ಥರದ ಲೆಕ್ಕ ಯಾವ್ದು ಕೇಳಿದ್ದಾರೆ, ಹೇಗಿದೆ ಲೆಕ್ಕ ಅಂತ ನೋಡೋಣ. ಈಗ ವಿದ್ಯಾರ್ಥಿಗಳೇ, ಈಗ ಎರಡನೇ ಎಕ್ಸಾಮ್ನಲ್ಲಿ ಕೊಟ್ಟಿರುವಂಥ 2 ಅಂಕದ ಪ್ರಶ್ನೆ ಟ್ರಿಗ್ನೋಮೆಟ್ರಿ ಅಧ್ಯಾಯದಲ್ಲಿ, ತ್ರಿಕೋನಮಿತಿ ಅಧ್ಯಾಯದಲ್ಲಿ ಈ ಥರ ಇದೆ. ಕೊಟ್ಟಿರುವ ಚಿತ್ರದಲ್ಲಿ ಕೋನ ಬಿ is equal to 90 degree ಅಂದರೆ ಲಂಬಕೋನ ತ್ರಿಭುಜ. ಕೋನ ACB is equal to theta. ನೋಡಿ, ACB is equal to theta ಆಗಿದೆ. ಹಾಗಾದರೆ ಸೈನ್ ತೀಟಾ ಮತ್ತು ಕಾಟ್ ತೀಟಾ ಬೆಲೆಗಳನ್ನು ಕಂಡುಹಿಡಿಯಿರಿ. In the figure angle B is equal to 90 degree, angle ACB is equal to theta, then find the values of sine theta and cot theta. Sine theta ಮತ್ತು ಕಾಟ್ ತೀಟಾ ಹಿಂದಿನ ಲೆಕ್ಕದಲ್ಲಿ ಅಂದರೆ ಎಕ್ಸಾಮ್ 1ರಲ್ಲಿ ನೋಡಿ ತೀಟಾ ಮತ್ತು ಆಲ್ಫಾ ಅಂತ ಎರಡು ಕೋನಗಳಿಗೆ ಲೆಕ್ಕಗಳನ್ನು ಕೇಳಿದರು. ಇಲ್ಲಿ ತೀಟಾಗೆನೆ ಎರಡು ಅನುಪಾತ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ನೋಡಿ, ಇದು ಅದಕ್ಕಿಂತ ಸುಲಭ ಇದೆ ಲೆಕ್ಕ.
ನೋಡಿ, ಈಗ ಫಸ್ಟು ಇಲ್ಲಿ ನಾವು ಅನುಪಾತಗಳನ್ನು ಕಂಡುಹಿಡಿಯುವ ಉದ್ದೇಶಕ್ಕೋಸ್ಕರ ಇಲ್ಲಿ ಸೈಡ್ಗಳನ್ನು ನಾವು ಗುರುತಿಸ್ಕೋಬೇಕಾಗತ್ತೆ. ನೋಡಿ, 90 ಡಿಗ್ರಿ ಎದುರುಗಡೆ ಇರೋದು ಯಾವುದು? ಹೈಪಾಟಿನ್ಯೂಸ್, ವಿಕರ್ಣ. ನೆಕ್ಸ್ಟು ಇಲ್ಲಿ ತೀಟ ಒಂದನ್ನೇ ಪರಿಗಣಿಸ್ತಿರೋದ್ರಿಂದ ಈ ಕೋನ ಎದುರುಗಡೆ ಪರಿಗಣಿಸಿರುವಂತಹ ಆ್ಯಂಗಲ್ ತೀಟದ ಎದುರುಗಡೆ ಇರೋದು ಬಾಹು ಯಾವುದು? AB, ಅಭಿಮುಖ ಬಾಹು. ಇದನ್ನು ನಾವು ಅಪೋಸಿಟ್ ಸೈಡ್ ಅಂತ ಕರಿತೀವಿ, ಅಭಿಮುಖ ಬಾಹು. ನೆಕ್ಸ್ಟು BC, ಇದು ಪಾರ್ಶ್ವ ಬಾಹು ಆಗತ್ತೆ, ಅಡ್ಜಸೆಂಟ್ ಆಗತ್ತೆ. ಈಗ ಮೊದಲನೇದಾಗಿ ಸೈನ್ ತೀಟವನ್ನು ಕಂಡುಹಿಡಿಯೋಣ. ಸೈನ್ ತೀಟದ ತ್ರಿಕೋನಮಿತಿ ಅನುಪಾತ ಏನಾಗುತ್ತೆ? ಆಪೋಸಿಟ್ ಬೈ ಹೈಪಾಟಿನ್ಯೂಸ್, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ ಬರಿತೀವಿ. ಹಾಗಾಗಿ ಅಭಿಮುಖ ಯಾವುದಿಲ್ಲಿ ನೋಡಿ, ಅಭಿಮುಖ AB, ಅದರ ವ್ಯಾಲ್ಯೂ ಏನಿದೆ? 4, ಡಿವೈಡೆಡ್ ಬೈ ಹೈಪಾಟಿನ್ಯೂಸ್ ವಿಕರ್ಣ AC, ಅದರ ವ್ಯಾಲ್ಯೂ 5 ಮಾನ ಇದೆ, 5 units. Therefore sine theta is equal to 4/5. ಹಾಗೆ cot theta is equal to, ನೋಡಿ, cot theta, sine theta, cos theta, tan theta, cot theta. ನೋಡಿ, 6 ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ಗಳನ್ನು ನಾವು ನೆನ್ಪಿಟ್ಕೋಬೇಕಾಗತ್ತೆ. ತ್ರಿಕೋನಮಿತಿ ಅನುಪಾತಗಳು 6 ಇದ್ದಾವೆ, ಅದಷ್ಟನ್ನು ನಾವು ನೆನ್ಪಿಟ್ಕೋಬೇಕಾಗತ್ತೆ. ಇಲ್ಲಿ ಕಾಟ್ ತೀಟಾ ಅಂದರೆ ಏನು? ಇಲ್ಲಿ ಕಾಟ್ ತೀಟಾ ಅಂದರೆ ಅಡ್ಜಸೆಂಟ್ ಡಿವೈಡೆಡ್ ಬೈ ಆಪೋಸಿಟ್, ಅಂದರೆ ಕನ್ನಡದಲ್ಲಿ ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಅಂತ. ನೋಡಿ, ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು. ನೋಡೋಣ, ಪಾರ್ಶ್ವ ಯಾವುದಿದೆ ಇಲ್ಲಿ ಚಿತ್ರದಲ್ಲಿ? 3. ನೋಡಿ, ಅಡ್ಜಸೆಂಟ್ 3 ಇದೆ, ಆಪೋಸಿಟ್ 4 ಇದೆ, 3/4. ನೋಡಿ, ಒಂದು ಅಂಕ, ಇದಕ್ಕೊಂದು ಅಂಕ, 2 ಅಂಕ ಎಷ್ಟು ಸುಲಭವಾಗಿ ನಾವು ಕಂಡುಹಿಡಿಬೋದು. ಈಗ 3 ಲೆಕ್ಕಗಳನ್ನು ನೋಡಿದರೆ ನಾವು ಈ ವಿಭಾಗದಲ್ಲಿ ನಮಗೆ ಎಷ್ಟೊಂದು ಫೆಮಿಲಿಯರ್ ಆಗ್ತೀವಿ 2 ಅಂಕ ತೆಗೆಯೋಕ್ಕೆ. ನೋಡೋಣ, ಮುಂದಿನ ಲೆಕ್ಕ ನೋಡೋಣ. ತ್ರಿಭುಜ ABCಯಲ್ಲಿ ಕೋನ B is equal to 90 degree ಆದಾಗ ಸೈನ್ ತೀಟಾ ಮತ್ತು ಕಾಟ್ ಆಲ್ಫಾಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, in triangle ABC angle B is equal to 90 degree ಇದು ಕೊಟ್ಟಿದ್ದಾರೆ ಅಂದರೆ ಅದು ಲಂಬಕೋನ ತ್ರಿಭುಜ, ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತ. Then find sine theta and cot theta. Exam 1ರಲ್ಲಿ ಈ ಥರದ ಲೆಕ್ಕ ಇತ್ತು, ಎಕ್ಸಾಮ್ 2ರಲ್ಲಿ ಸುಲಭವಾಗಿತ್ತು ಸ್ವಲ್ಪ. ನೋಡಿ, ಎಕ್ಸಾಮ್ 3ರಲ್ಲಿ ಮತ್ತೆ ಒಂದನೇ ಲೆಕ್ಕದಲ್ಲಿ ಅಂದರೆ ಒಂದನೇ ಪೇಪರಲ್ಲಿ ಕೊಟ್ಟಂಗೆ ಕೊಟ್ಟಿದ್ದಾರೆ ಲೆಕ್ಕವನ್ನು. 2 ಟ್ರಿಗ್ನೋಮೆಟ್ರಿಕ್ ರೇಷಿಯೋಸ್ಗಳು, 2 ಆ್ಯಂಗಲ್ಸ್ಗಳನ್ನು ನಾವು ಕಂಡು ಹಿಡ್ಕೋಬೇಕಾಗಿದೆ. ನೋಡಿ, ಇಲ್ಲಿ ಮೊದಲನೇದಾಗಿ ಸೈನ್ ತೀಟಾ. ಸೈನ್ ತೀಟಾ ಅಂದರೆ ಏನು? ಆಪೋಸಿಟ್ ಬೈ ಹೈಪಾಟಿನ್ಯೂಸ್.
ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ ಬರೀತೀವಿ. ನೋಡಿ, 90 ಡಿಗ್ರಿ ಎದುರುಗಡೆ ಇರೋದು ಹೈಪಾಟಿನ್ಯೂಸ್, ವಿಕರ್ಣ. ಇದು ಫಿಕ್ಸ್ ಆಗಿಬಿಡುತ್ತೆ, ಬೇಗ ಫಿಕ್ಸ್ ಆಗುತ್ತೆ ಇದು. ನೆಕ್ಸ್ಟು ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು, ಆಪೋಸಿಟ್ ಸೈಡ್ ಮತ್ತು ಅಡ್ಜಸೆಂಟ್ ಸೈಡನ್ನು ನಾವು ಬರೀಬೇಕಾದ್ರೆ ನಾವು ಯಾವ ಕೋನವನ್ನು, ಆ್ಯಂಗಲನ್ನು ಪರಿಗಣಿಸಿದ್ದೀವಿ ಅನ್ನೋದು ಬಹಳ ಇಂಪಾರ್ಟೆಂಟು. ಈಗ ಇಲ್ಲಿ ಸೈನ್ ತೀಟ, ಈ ತೀಟವನ್ನು ಅಂದರೆ ಸಿ ಕೋನವನ್ನು ನಾವು ಪರಿಗಣಿಸಿದಾಗ ನೋಡಿ, ಇದರ ಎದುರುಗಡೆ ಇರುವಂತಹ AB ಏನಿದೆ ಇದು ಅಭಿಮುಖ ಬಾಹು ಆಗುತ್ತೆ, ಅಂದರೆ ಆಪೋಸಿಟ್ ಸೈಡ್ ಆಗತ್ತೆ ಇದು. ನೆಕ್ಸ್ಟ್ ಉಳಿದಂತೆ BC ಏನಿದೆ ಇದು ಪಾರ್ಶ್ವಬಾಹು ಆಗುತ್ತೆ, ಅಡ್ಜಸೆಂಟ್ ಸೈಡ್ ಆಗತ್ತೆ. ಹೈಪಾಟಿನ್ಯೂಸ್ ಇಂಟು AC ವಿಕರ್ಣ. ಹಾಗಾಗಿ ಇಲ್ಲಿ ಸೈನ್ ತೀಟಾಗೆ ಏನು ಬೆಲೆ ಅದು? ಆಪೋಸಿಟ್ ಅಂದರೆ 3, ಹೈಪಾಟಿನ್ಯೂಸ್ ಅಂದರೆ 5. ನೋಡಿ, ಇನ್ನೊಂದು ವಿಶೇಷತೆ ಅಂದರೆ ಮೂರೂ ಪೇಪರ್ಗಳಲ್ಲಿ ಅಂದರೆ ಮೂರೂ ಲೆಕ್ಕಗಳಲ್ಲೂ ಸಹ ತ್ರಿಭುಜ ABCಯಲ್ಲಿ 3, 4, 5 ಬೆಲೆಗಳನ್ನೇ ಕೊಟ್ಟಿದ್ದಾರೆ. ಪೈಥಾಗೊರಿಯನ್ ಟ್ರಿಪ್ಲೆಟ್, ಪೈಥಾಗೊರಿಯ ತ್ರಿವಳಿಗಳು ಯಾವ್ದು ಬಂದಿದೆ? ಬಾಹುಗಳು ಮತ್ತು ವಿಕರ್ಣ 3, 4, 5 ಸಹ ಬಂದಿದೆ. ಇದು ಸಹ ಬಹಳ ವಿಶೇಷವಾದಂಥ ಒಂದು ಮಾಹಿತಿ, ನೆನ್ಪಿಟ್ಕೋಬೇಕು. ಸೈನ್ ತೀಟದ ಮುಗೀತು, 3/5. ಈಗ ಕಾಟ್ ಆಲ್ಫಾಗೆ ಬರೋಣ. ನೋಡಿ, ಕಾಟ್ ಆಲ್ಫಾ. ಈಗ ಆಲ್ಫಾ ಪರಿಗಣಿಸ್ತಿದ್ದಂತೆ ನೋಡಿ, ಇಲ್ಲಿ ಆಪೋಸಿಟ್ಟು ಮತ್ತು ಅಡ್ಜಸೆಂಟು ವ್ಯತ್ಯಾಸ ಆಗತ್ತೆ, ಅದ್ಲು ಬದಲು ಆಗತ್ತೆ ಅಷ್ಟೇ. ನೋಡಿ, ಆಲ್ಫಾವನ್ನು ಪರಿಗಣಿಸೋಣ ಈಗ. ಈಗಿದು ಆಲ್ಫಾ, ಇದರ ಆಪೋಸಿಟ್ ಸೈಡ್ ಅಭಿಮುಖ ಬಾಹು ಯಾವುದಾಗತ್ತೆ? BC ಆಗುತ್ತೆ. ಅಡ್ಜಸೆಂಟ್ ಸೈಡ್ ಏನಾಗುತ್ತೆ? ಪಾರ್ಶ್ವ ಯಾವುದಾಗತ್ತೆ ಅಂದರೆ AB ಆಗುತ್ತೆ. ಹಾಗಾಗಿ ಕಾಟ್ ತೀಟದ ಟ್ರಿಗ್ನೋಮೆಟ್ರಿಕ್ ರೇಷಿಯೋ ಏನು? ತ್ರಿಕೋನಮಿತಿ ಅನುಪಾತ ಆಪೋಸಿಟ್ ಬೈ ಅಡ್ಜಸೆಂಟ್ ಟ್ಯಾನ್ ತೀಟಾಗತ್ತೆ. ಅದರ ರೆಸಿಪ್ರೋಕಲ್ ವಿಲೋಮ ಆಗಿರೋದ್ರಿಂದ ಅಡ್ಜಸೆಂಟ್ ಡಿವೈಡೆಡ್ ಬೈ ಆಪೋಸಿಟ್ ಅಂದರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಆಗುತ್ತೆ. ಪಾರ್ಶ್ವಬಾಹು ಯಾವುದಿಲ್ಲಿ? 3, ಅಭಿಮುಖ ಬಾಹು 4. ನೋಡಿ, ಈ ಪ್ರಕಾರ ಸುಲಭವಾಗಿ 2 ಅಂಕ ತೆಗೆಯಬಹುದು. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಥರದ ವಿಡಿಯೋ ಪಾಠ ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಪಾಠದಲ್ಲಿ ಕಳೆದ ವರ್ಷದ ಎಕ್ಸಾಮ್ 1, ಎಕ್ಸಾಮ್ 2, ಎಕ್ಸಾಮ್ 3ರ ಅಧ್ಯಾಯವಾರು ಲೆಕ್ಕಗಳನ್ನು ಬಿಡಿಸ್ತಾ ಹೋಗ್ತಾ ಇದ್ದೇನೆ. ಅವುಗಳನ್ನು ಸಹ ನೀವು ಫಾಲೋ ಮಾಡಿ ಲೆಕ್ಕಗಳನ್ನು ಕಲಿತು ಉತ್ತಮವಾದ ಅಂಕಗಳನ್ನು ಪಡಿತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಧನ್ಯವಾದಗಳು.